ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮ್ಯೈ ನಮಃ. ಭಕ್ತರೇ, ನಾಳೆ ಆಗಸ್ಟ್ 8 shravana masa ದ ಶ್ರೇಷ್ಠ ದಿನ ವರಮಹಾಲಕ್ಷ್ಮಿ ಹಬ್ಬ. ಈ ದಿನ ಮಹಾಲಕ್ಷ್ಮಿ ತಾಯಿ ಭೂಮಿಗೆ ಆಗಮನ ಮಾಡಿ ಭಕ್ತರಿಗೆ ಬಯಸಿದ ವರ ನೀಡುವಂದು. ನೀವು ಈ ಹಬ್ಬದಂದು ಮನೆಯೊಳಗೆ ಈ 5 ವಿಶೇಷ ವಸ್ತುಗಳು ತಂದರೆ ಆಕಸ್ಮಿಕ ಧನಲಾಭ, ಕೊಂಡಿತೆದ್ದು ಬಂದ ಹಣೆಬರಹದ ಬದಲಾವಣೆ, ಹಣದ ಹರಿವು ನಿರಂತರ, ಉದ್ಯೋಗ, ಬಂಪರ್ ಲಾಭ, ಈ ಎಲ್ಲ ನಿಮ್ಮದು. ಕೀಕ್ಯಾಪ್ 1 ಎಲೆಕೋಸು ಹೂವು ಲಕ್ಷ್ಮೀ ತಾಯಿಗೆ ಅತಿ ಪ್ರಿಯವಾದ ಹೂವು. ಈ ಹಬ್ಬದಂದು ಮನೆಗೆ ತಾಜಾ ಎಲೆಕೋಸು ಹೂವನ್ನು ತಂದು ಪೂಜೆಯಲ್ಲಿ ಇಡಿ. ಇದು ದಿವ್ಯ ಆಕರ್ಷಣ ಶಕ್ತಿಯನ್ನು ತರುತ್ತದೆ. ಮನೆಯಲ್ಲಿ ನೆಗೆಯ ವಾತಾವರಣ, ಹಣಕಾಸಿನ ಬಾಗಿಲು ತೆರೆದು ಬಿಡುತ್ತದೆ. ಕೀಕ್ಯಾಪ್ 2 ಹಾಲು ಸಹಿತ ಶುದ್ಧ ಗೋಧಿ. ಗೋಧಿ ಐಶ್ವರ್ಯದ ಸಂಕೇತ. ಇದನ್ನು ತಾಯಿ ಎದುರು ಹಾಲಿನಲ್ಲಿ ಹಾಕಿ ಶ್ರದ್ಧೆಯಿಂದ ನಿಲ್ಲಿಸಿ. ಇದು ಮನೆಗೆ ಅನ್ನಧನದ ಶ್ರೇಷ್ಠತೆಯ ಜೊತೆಗೆ ಧನಯೋಗವನ್ನು ಎಳೆಯುತ್ತದೆ. 5 ವಸ್ತುಗಳು ಪುನೀತವಾದವು. ನಾಳೆ ವರಮಹಾಲಕ್ಷ್ಮಿಯ ದಿನ ಶ್ರದ್ಧೆ ಭಕ್ತಿಯಿಂದ ಮನೆಗೆ ತಂದು ಪೂಜೆಯಲ್ಲಿ ಉಪಯೋಗಿಸಿ, ನಂತರ ಮನೆಯ ಶುದ್ಧ ಸ್ಥಳದಲ್ಲಿ ಇಡಿ. ಲಕ್ಷ್ಮೀ ತಾಯಿಯ ಕೃಪೆ ಹೊಳೆಯುವುದು ಖಚಿತ. ಸಾಲ ಸಮಸ್ಯೆ ದೂರ, ಹಣದ ಕೊರತೆ ದೂರ, ದುಡ್ಡೇ ದುಡ್ಡು. ಈ ಉಪಾಯ ಶೇರ್ ಮಾಡಿ, ಇಡೀ ಕುಟುಂಬ ಈ ಬಾರಿ ಶ್ರೀಮಂತರಾಗಿ ಭಾವಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಾಯಿ ಲಕ್ಷ್ಮಿಯ ಆಶೀರ್ವಾದ ಸದಾ ನಿಮ್ಮ ಮನೆಯಲ್ಲಿ ಇರಲಿ. ಕೀಕ್ಯಾಪ್ 3 ಚಿನ್ನದ ಅಥವಾ ಬೆಳ್ಳಿಯ ನಾಣ್ಯ. ಇದು ನಕಲಿ ಆದರೆ ಚಿನ್ನದ ಸ್ಪಷ್ಟ ಆಕಾರವಿದ್ದರೂ ಪರವಾಗಿಲ್ಲ. ಇದನ್ನು ಪೂಜೆಗೆ ಬಳಸಿದ ನಂತರ ಮನೆಯಲ್ಲಿ ನಿಧಾನವಾಗಿ ಸಾಲ ತೀರಿಕೆ, ಉಳಿತಾಯ, ವೃದ್ಧಿ ಉಂಟಾಗುತ್ತದೆ.